ಆ, ವೀಕ್ಷಕರೇ ನಮಸ್ಕಾರ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಸೊ ಇವತ್ತೊಂದು ಗಾಡಿ ಸೆಲ್ಲಿಂಗ್ ಬಂದದ TAVERA ಟರ್ಬೋ ಇಂಜಿನ್ ಗಾಡಿ ಇದು ಎರಡ್ ಸಾವಿರದ ಹದಿಮೂರನೇ ಮಾಡಲು ಇವಾಗ ಪ್ರೆಸೆಂಟ್ ಥರ್ಡ್ ಓನರ್ ಐತೆ ಗಾಡಿ ಇದು ತಗೊಳ್ಳೋರು ಫೋರ್ತ್ ಓನರ್ ಆಕಾರ ಸೊ ಈ ಗಾಡಿ ಬಗ್ಗೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸೊ ಫ್ರೆಂಡ್ಸ್ ನೋಡ್ತಿದ್ರಲ್ಲ ಇದು ಎಂ ಎಚ್ ಹದಿನೈದು E B two zero one four ಗಾಡಿ ನಂಬರು ಈ ಗಾಡಿ ಬೇರೇಜ್ ಬಂದ್ಬಿಟ್ಟು ಏಳು ಗಾಡಿ ಚೆನ್ನಾಗದ ಗಾಡಿ ಮೇಲೆ ಯಾವುದೇ ತರದ ಕೇಸ್ ಅದೇನಿಲ್ಲ ಇನ್ಸೂರೆನ್ಸ್ನು ರನ್ನಿಂಗ್ ಅದ ಏನು ಎಫ್ ಸಿನು ಇನ್ನು ಒಂದು ಮೂರು ಮೂರುವರೆಯಿಂದ ನಾಲ್ಕು ವರ್ಷ ರನ್ನಿಂಗ್ ಅದ ಎಫ್ ಸಿನು ಗಾಡಿದು ಇದು ಗಾಡಿ ಬಂದ್ಬಿಟ್ಟು Kolhapur transfer Kolhapur R T O transfer ಆಗ್ಯದ ಗಾಡಿ ಅದು ಟೈರ್ನು ಚೆನ್ನಾಗದ ಗಾಡಿ ಅದು ತಾವು ನೋಡ್ಕೋಬಹುದು ಇಲ್ಲಿ ಗಾಡಿ ಒಂದು ಸಂಪೂರ್ಣ ಮಾಹಿತಿ ವಿಡಿಯೋ ನೋಡ್ಬೋದು ಇಲ್ಲಿ ತಾವು ಗಾಡಿನ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ಈ ಗಾಡಿ ಬಂದ್ಬಿಟ್ಟು double top five gear plus ಒಂದು ರಿವರ್ಸ್ ಗಾಡಿ ಚೆನ್ನಾಗದ ಇದು ಆರಾಮಾಗಿ ಗಾಡಿ ತಗೊಳ್ಬೋದು ಯಾರಿಗಾದ್ರೂ ಈ ಗಾಡಿ ಬೇಕಾಗಿದ್ದಲ್ಲಿ ದಯವಿಟ್ಟು ಓನರ್ ನಂಬರ್ನು ಹಾಕಿದ್ದೀನಿ ಸೊ ನಮ್ಮ ಚಾನಲ್ ನಂಬರ್ನು ಅದ ಕಾಂಟ್ಯಾಕ್ಟ್ ಮಾಡ್ರಿ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಓನರ್ ಕರೆ ಮಾಡ್ರಿ ನಮ್ಮ ವಿಡಿಯೋದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಹಿತಿಯನ್ನು ತಗೊಂಡಿವಿ ಸೊ ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ದಯವಿಟ್ಟು ಓನರ್ ನಂಬರ್ ಹಾಕಿರ್ತೀನಿ ವಿಡಿಯೋ ಕೆಳಗೆ ನೋಡ್ಕೋಬಹುದು ತಾವು ಅವ್ರು ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು ತಾವು ಡೀಸೆಲ್ ಗಾಡಿ ಇದು ಆ, ಆರಾಮಾಗಿ ಹದಿಮೂರು ಹದಿನಾಲ್ಕು ಎವರೇಜ್ ಕೊಡುತ್ತಂತ ನೋಡ್ಬೋದು ತಾವು ಫ್ರೆಂಡ್ಸ್ ಎಲ್ಲ ಗ್ಲಾಸ್ಗಳಿಗೆ ಫಿಲಿಮಿಂಗ್ ಅದೆಲ್ಲ ಮಾಡ್ಸ್ಯಾರ ಗಾಡಿ ಲುಕ್ ಚೆನ್ನಾಗದ ಗಾಡಿ ಇದು ಎಲ್ಲ ಗಾಡಿಯಲ್ಲಿ ಡ್ಯಾಮೇಜ್ ಅದು ಏನಿಲ್ಲ ಗಾಡಿ ಮೇಲೆ ಕೇಸ್ ಅದು ಏನಿಲ್ಲ ಆರಾಮಾಗಿ ತೊಗೊಳ್ಬೋದು ತಾವು ಆ, ಮತ್ತೆ ಇದು ನೋಡ್ತಿದ್ರಲ್ಲ ಇಂಜಿನ್ ಸೊ ಇದು ಬ್ಯಾಟ್ರಿ ಹಾಕಿ ಏನೋ ಒಂದ್ ವರ್ಷ ಏನೋ ಆತಂತಂದಿದ್ದಾರ ಬ್ಯಾಟ್ರಿದು ಈ ಗಾಡಿ ನಿಮಗೆ ಬೇಕಾದಲ್ಲಿ ದಯವಿಟ್ಟು ಇಲ್ಲಿ ಕೆಳಗೆ ಕೊಟ್ಟಿರೋ ನಮ್ಮ ಚಾನಲ್ ನಂಬರ್ನು ಐತೆ ಅದಕ್ಕೂ ಕರೆ ಮಾಡ್ಬೋದು ಸೊ ಇಲ್ಲ ಅಂತಂದ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ನು ಹಾಕಿರ್ತೀನಿ ಅವರಿಗೆ ಕರೆ ಮಾಡಿ ಈ ಗಾಡಿದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಾವು ತಗೊಳ್ಬಹುದು ಗಾಡಿ ಚೆನ್ನಾಗದ ಯಾವುದೋ ಒಂದು ರೀತಿಯಿಂದ ತೊಂದರೆ ಇಲ್ಲದೆ ಗಾಡಿ ಆರಾಮಾಗಿ ಆರಾಮಾಗಿ ತಾವು ತಗೊಳ್ಬಹುದು ಆ, ಮತ್ತೆ ಸು- ಮತ್ತೆ ಫ್ರೆಂಡ್ಸ್ ಬಹಳಷ್ಟು ಜನ ವಿಡಿಯೋ ನೋಡತ್ತಿದ್ರಿ ನಮ್ಗೆ ಹೆಲ್ಪ್ ಮಾಡತ್ತೀರಿ ಎಲ್ಲರಿಗೂ ಒಂದ್ಸೆಕೆಂಡ್ thanks ಅಂತ ಹೇಳ್ತಾ ಸೊ ಅದ್ರಾಗ ಬಹಳಷ್ಟು ಜನ ವಿಡಿಯೋ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಆ, ತಾವ್ ಎಷ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ ಅಷ್ಟು ನಮ್ಗೆ ವಿಡಿಯೋ ಮಾಡಕ್ ಹೆಲ್ಪ್ ಆಗುತ್ತೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ವಿಡಿಯೋ ಮಾಡಕ್ ನಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡ್ರಿ ವಿಡಿಯೋಸ್.
ಮನಿ ಒಂದು ಏನೋ ಒಮ್ನಿ ದುಡಿಯೋಕಿನ ಅದಕ್ಕೆ ಏನೋ ಒಂದ್ ಸಾವಿರದ ಎರಡ್ನೂರು ಓಡ್ಯದ. ಸೊ ಸಬ್ಸ್ಕ್ರೈಬ್ ಭಾಳ ಕಡಿಮೆ ಮಾಡತ್ತಾರ. ಸೊ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲರೂ, ಲೈಕ್ ಮಾಡ್ರಿ, ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಗಾಡಿ ತಗೊಳ್ಳೋರು ಇದ್ರ ಅಂತಂದ್ರೆ ಡ್ರೈವರ್ಗಳಿಗೆ ಅಂಥವ್ರು ಎಲ್ಲರಿಗೂ ಈ ವಿಡಿಯೋಸನ್ನ ಶೇರ್ ಮಾಡ್ರಿ, ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಉದ್ದೇಶ ಒಂದೇ ಫ್ರೆಂಡ್ಸ್, ನೀವು ಯಾವುದೇ ಒಂದು ಮಧ್ಯವರ್ತಿಗೆ ಹಣ ಕೊಡದೆ ಗ್ರಾಹಕರಿಂದ ನೇರ ಮಾರಾಟ ತಾವು ಗಾಡಿ ತಗೊಳ್ಬೋದು ಅಂತ. ಸೊ ನಿಮ್ಮ ಹತ್ರನೂ ಯಾವುದಾದ್ರು ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ ಮಾರಾಟಕ್ಕಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಕೆಳಗಂತ ವಾಟ್ಸಪ್ ನಂಬರ್ಗೆ ಅದರ ಫೋಟೋ ಮತ್ತು ವಿಡಿಯೋಸನ್ನು ಕಳಿಸ್ಕೊಡ್ರಿ. ನಾವು ನಿಮ್ಮ ಕರೆ ಮಾಡಿ ಆ ಗಾಡಿದ ಒಂದು ಸಂಪೂರ್ಣ ಮಾಹಿತಿ ತಗೊಂಡು ಆ, ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾವುದೇ ಒಂದು ಡೀಲರ್ಶಿಪ್ ಇಲ್ಲದೆ ನಿಮ್ಮ ವಾಹನವನ್ನು ನೇರ ಮಾರಾಟ ಮಾಡಿ ಕೊಡುತ್ತೀವಿ. ಸೌಂಡ್ ಬಾಕ್ಸ್ ಚಲೋ ಅದ ಫ್ರೆಂಡ್ಸ್. ಇದು ಇನ್ನು ಉಪ್ಪರ್ ಒಂದು ಇನ್ಕ್ಲೂಡ್ ಅದ ಅಂತ ಅಂದಿದ್ರು ನಾವು. ನೋಡ್ಬೋದು ಇಲ್ಲಿ ತಾವು. ಹಿಂದೆ ಡೋರಿಗೆ ಒಂದು ಎರಡು ಸೌಂಡ್ ಬಾಕ್ಸ್ ಇನ್ಕ್ಲೂಡ್ ಅದ ಇದಕ್ಕೆ. ನೈನ್ ಪ್ಲಸ್ ಒನ್ ಗಾಡಿ ಫ್ರೆಂಡ್ಸ್ ಇದು. ಆರ್ ಟಿ ಮೆನ್ಸನಲ್ಲಿ ಆರಾಮಾಗಿ ಗಾಡಿ ತಗೋಬೋದು, ಯಾವುದೇ ಥರ ತೊಂದರೆ ಇಲ್ಲ ಗಾಡಿ ಮೇಲೆ. ಎಲ್ಲ ವಿಚಾರಿಸೀನಿ ನಾನು. ಸೊ ಇನ್ನೂ ಹೆಚ್ಚಿನ ಮಾಹಿತಿಗೆ ಅವರು ನೀವು ಕರೆ ಮಾಡಿ ತಿಳ್ಕೊಬೋದು. ನೋಡ್ಬೋದು ಇಲ್ಲಿ ತಾವೆಲ್ಲ. ಟೈರ್ನು ಚೆನ್ನಾಗಿದೆ ಫ್ರೆಂಡ್ಸ್. ಟೈರ್ನು ಆರಾಮಾಗಿ ಒಂದು ಟೈರ್ ಇಲ್ಲ ಅಂದ್ರೂ ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಟೈರ್ ಅದ. ನೋಡ್ಬೋದು ತಾವು ಇಲ್ಲೆಲ್ಲ. ಮೂರು ವೀಲ್ ಕ್ಯಾಪ್ ಅಥವಾ ಒಂದು ವೀಲ್ ಕ್ಯಾಪ್ ಇಲ್ಲ ಗಾಡಿಗೆ ಅದಕ್ಕೆ. <laughs> ನೋಡ್ತಿದ್ರಲ್ಲ ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಂಪರ್ಕಿಸ್ರಿ ಮತ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಾ ಪದೇ ಪದೇ ಹೇಳೋದು ಇಷ್ಟೇ, ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ತಾವೆಷ್ಟು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ ಅಷ್ಟು ನಮಗೆ ವಿಡಿಯೋ ಮಾಡೋಕೆ ಹೆಲ್ಪ್ ಆಗುತ್ತೆ. ಈ ಕಡೆ ಈ ನಮ್ಮ ಸೈಡ್ ಬೆಳಗಾಂ ಡಿಸ್ಟಿಕಲ್ಲಿ ಯಾವುದೇ ಒಂಥರ ಗಾಡಿ ಇದ್ದಂದ್ರೂ ನಾನು ನಿಮಗೆ ಅಲ್ಲಿ ಹೋಗಿ ವಿಡಿಯೋ ಮಾಡಿ ಅದು ನಮ್ಮ ಚಾನಲ್ ಅಪ್ಲೋಡ್ ಮಾಡ್ತೀವಿ. ಸ್ವಲ್ಪ ದೂರ ಐತಂತಂದ್ರೆ ಅವರ ವಿಡಿಯೋಸ್ ಕಳ್ಸಿ ಅದಕ್ಕೆ ವಯಸ್ಸು ಕೊಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ದೂರ ಅಂತಂದ್ರೆ ಸ್ವಲ್ಪ ಬರೋಕ್ಕಾಗಲ್ಲ. ನೋಡ್ಕೋಬೋದು ಇಲ್ಲಿ ಗಾಡಿನ ಸಂಪೂರ್ಣ ವಿಡಿಯೋ ಹಾಕಿ ನಾನು. ಗಾಡಿ ಚೆನ್ನಾಗದ ಫ್ರೆಂಡ್ಸ್. ನಿನ್ನೆ ಸ್ಟಾರ್ಟ್ ಮಾಡಿ ನೋಡಿ ಗಾಡಿ ಆರಾಮಾಗಿ ತೊಗೊಳ್ಬೋದು. ಗಾಡಿ ಸೆಲ್ಫ್ ಒಂದೇ ಸ್ಟಾರ್ಟರ್ ಗಾಡಿ ಸ್ಟಾರ್ಟ್ ಆಗೈತೆ ನಿನ್ನೆದು. ಗಾಡಿ ಚೆನ್ನಾಗದ. ಏನೇ ಒಂದ್ ಸ್ವಲ್ಪ ಕಿರ್ಕೋ ಕೆಲಸ ಇತ್ತಂದ್ರೆ ಅವ್ರು ಮಾಡಿ ಕೊಡ್ತ ಅಂತ ಹೇಳ್ಯಾರ ಗಾಡಿ ತಗೋಕಿಂತ ಮುಂಚೆ. ಏನೇ ಒಂದ್ ಸ್ವಲ್ಪ ಮೈನರ್ ಏನೋ ಕೆಲಸ ಇತ್ತಂದ್ರೂ ಅದನ್ನೆಲ್ಲ ನಾವು ಮಾಡಿಸ್ಕೊಡ್ತೀವಿ, ಕಸ್ಟಮರ್ಗೆ ಯಾವುದೇ ರೀತಿಯಿಂದ ತೊಂದರೆ ಮಾಡಲ್ಲ ಅಂತ ಹೇಳ್ಯಾರ ಅವ್ರ. ಒಂದು ಸೆಕೆಂಡ್ ಇಂಜಿನ್ ಸೌಂಡ್ ಕೇಳಿ ಇಲ್ಲಿ.
ಗಾಡಿ ಫುಲ್ ಕಂಡೀಷನ್ ಗಾಡಿ ವರ್ಕಿಂಗ್ ಅದ. ಆರಾಮಾಗಿ ಗಾಡಿ ತಗೋಬಹುದು.
ನೋಡ್ಬೋದು ಇಲ್ಲಿ ವಿಡಿಯೋ, ಸಂಪೂರ್ಣ ವಿಡಿಯೋ ಹಾಕಿನಿ ಗಾಡಿದ. ಮೇಲೆ ಕ್ಯಾರೇಜ್ ಇನ್ಕ್ಲೂಡ್ ಅದ, ಹಿಂದೆ ಬಂಪರ್ ಒಂದು ಇನ್ಕ್ಲೂಡ್ ಅದ. ಗಾಡಿ ಚೆನ್ನಾಗದ ಫ್ರೆಂಡ್ಸ್. ಈ ಗಾಡಿ ಬೇಕಾಗಿದ್ದಲ್ಲಿ ದಯವಿಟ್ಟು ಇಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕರೆ ಮಾಡ್ರಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೊಟ್ಟಿನಿ, ಅವ್ರಿಗೂ ಕರೆ ಮಾಡ್ರಿ. ನೋಡ್ಕೋಬಹುದು ಇಲ್ಲೆಲ್ಲ. ಮತ್ತು ಫ್ರೆಂಡ್ಸ್, ಈ ಗಾಡಿದ ರನ್ನಿಂಗ್ ಬಂದ್ಬಿಟ್ಟು ಒಂದ್ ಲಕ್ಷದ ಅರವತ್ತೆಂಟು ಸಾವಿರದ ಆರುನೂರ ಮೂವತ್ಮೂರು ಏನೋ ಚಿಲ್ಲರೆ ಆಗ್ಯದ ಇದು ರನ್ನಿಂಗ್ ಆಗಿ ಗಾಡಿ ಅದ. ಮತ್ತೆ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಅವ್ರು ಹೇಳ್ಯಾರ ಒಂದು ನಾಲ್ಕು ಐವತ್ತು ಮಟ, ಇಲ್ಲಿ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತಂದಾರ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ. ಈ ಗಾಡಿ ಬೇಕಾಗಿದ್ದಲ್ಲಿ ದಯವಿಟ್ಟು ಕೆಳಗಡೆ ಹಾಕಿರೋ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕರೆ ಮಾಡ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಹಾಕಿದ್ದೇನೆ, ಅವ್ರಿಗೂ ಕರೆ ಮಾಡ್ರಿ. ಆ, ಗಾಡಿ ಚೆನ್ನಾಗಿದೆ, ಯಾವ್ದು ತೊಂದ್ರೆ ಇಲ್ಲ, ಗಾಡಿ ಮೇಲೆ ಕೇಸದು ಏನಿಲ್ಲ. ಎಂ ಎಚ್ ಹದಿನೈದು ಅದ ಇದು. ಆ, ಗಾಡಿ ಚೆನ್ನಾಗಿದೆ, ತೊಗೊಳ್ಬೋದು ಆರಾಮಾಗಿ. ನೈನ್ ಪ್ಲಸ್ ಒನ್ ಇನ್ಕ್ಲೂಡ್ ಗಾಡಿಗೆ ಆರ್ ಟಿ ಮೆನ್ಷನ್ ಅದ, ಚೆನ್ನಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನಮ್ಮ YouTube channel like, share, subscribe ಮಾಡ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ನಮಸ್ಕಾರ.